ಒಂದು ಕಾಲದಲ್ಲಿ ಈ ಹಣ ಅಂದರೆ ನೋಟು, ನಾಣ್ಯ, ಬ್ಯಾಂಕ್ ಏನೂ ಇರಲಿಲ್ಲ. ಆದರೆ ಜನ ಬದುಕ್ತಿದ್ರು, ಖರೀದಿ ಮಾಡ್ತಿದ್ರು, ವಹಿವಾಟು ನಡೆಸ್ತಿದ್ರು. ಹಾಗಾದರೆ ಹಣನೇ ಇಲ್ಲದೆ ಅವ್ರು ಹೇಗೆ ಜೀವನ ನಡೆಸಿದ್ರು? ಇದು ತುಂಬ ಇಂಟ್ರೆಸ್ಟಿಂಗ್ ಕತೆ, the birth of money. ಮಾನವ ಸಮಾಜ ಮೊದಲು ಬೆಳೆದಾಗ ಜನರಿಗೆ ಟ್ರೇಡ್ ಅಥವಾ ಎಕ್ಸ್ಚೇಂಜ್ ಬೇಕಾಯಿತು. ಅಂದರೆ ನಾನು ಅಕ್ಕಿ ಬೆಳೆದಿದ್ದೀನಿ, ನೀನು ಹಣ್ಣು ಬೆಳೆದಿದ್ಯಾ, ನಾನು ನಿನಗೆ ಒಂದು ಸೇರು ಅಕ್ಕಿ ಕೊಡ್ತೇನೆ, ನೀನು ನನಗೆ ಹಣ್ಣು ಕೊಡು. ಇದನ್ನೇ barter system ಅಂದರು. Exchange of goods and services without money. No coins, no notes, only direct give and take. For example, ಒಬ್ಬ ಬಟ್ಟೆ ಹೊಲಿಯೋ ಟೇಲರ್, ಇನ್ನೊಬ್ಬ ಬೆಳೆ ಬೆಳೆಯೋ ರೈತ. ಟೈಲರ್ ಹೇಳ್ತಾನೆ, ನಾನು ನಿನಗೆ ಬಟ್ಟೆ ಹೊಲ್ಕೊಡ್ತೀನಿ, ನೀನು ನನಗೆ 2 ಸೇರು ರಾಗಿ ಕೊಡು. ಈ ರೀತಿ ಟ್ರೇಡ್ ನಡೆಯೋದಕ್ಕೆ ಸ್ಟಾರ್ಟ್ ಆಯಿತು. ಈ ವ್ಯವಸ್ಥೆ ನೋಡೋದಕ್ಕೆ ಸಿಂಪಲ್ ಆಗಿ ಕಾಣಿಸ್ತಿತ್ತು, ಆದರೆ ದೊಡ್ಡ ಪ್ರಾಬ್ಲಮ್ ಇತ್ತು. ಅದನ್ನು ಡಬಲ್ ಕೋಇನ್ಸಿಡೆನ್ಸ್ ಆಫ್ ವಾಂಟ್ಸ್ ಅಂತ ಕರೀತಾರೆ. ಅಂದರೆ ಇಬ್ಬರು ಬೈಕೆ ಒಂದೇ ಸಮಯದಲ್ಲಿ ಮ್ಯಾಚ್ ಆಗಬೇಕು. ಒಬ್ಬನ ಹತ್ರ ಅಕ್ಕಿ ಇದೆ, ಅವನಿಗೆ ಹಣ್ಣು ಬೇಕು. ಆದರೆ ಹಣ್ಣು ಇಟ್ಕೊಂಡಿರೋನಿಗೆ ಅಕ್ಕಿ ಬೇಡ ಅಂದರೆ ಅವ್ರು ಟ್ರೇಡ್ ಮಾಡೋದಕ್ಕೆ ಆಗೋದೇ ಇಲ್ಲ. ಮತ್ತೊಂದು ಸಮಸ್ಯೆ, ವ್ಯಾಲ್ಯೂ ಮೆಷರ್ ಇಲ್ಲ. ಒಂದು ಸೇರ್ ಅಕ್ಕಿಗೆ ಎಷ್ಟು ಹಣ್ಣು ಕೊಡಬೇಕು, ಒಂದು ಬಟ್ಟೆ ಹೊಲಿಯೋದಕ್ಕೆ ಎಷ್ಟು ರಾಗಿ ಕೊಡಬೇಕು, ಯಾವುದಕ್ಕೂ ಕೂಡ ಸ್ಟ್ಯಾಂಡರ್ಡ್ ವ್ಯಾಲ್ಯೂ ಇರಲಿಲ್ಲ. ಇಲ್ಲಿ ವ್ಯಾಲ್ಯೂ ಅನ್ನೋ ಕಾನ್ಸೆಪ್ಟ್ ಹುಟ್ಟಿತು. ಜನರಿಗೂ ಯೋಚನೆ ಬಂತು, ಎಲ್ಲದಕ್ಕೂ ಒಂದೇ ವ್ಯಾಲ್ಯೂ ಇರೋದಿಲ್ಲ. ಕೆಲವು ವಸ್ತುಗಳು ಹೆಚ್ಚು ಯೂಸ್ಫುಲ್ ಆಗ್ತವೆ, ಕೆಲವು ಕಡಿಮೆ ಯೂಸ್ಫುಲ್ ಆಗುತ್ತೆ. ಹಾಗೆ ಗ್ರ್ಯಾಜುವಲಿ ಕೆಲವು ವಸ್ತುಗಳು ಮೀಡಿಯಮ್ ಆಫ್ ಎಕ್ಸ್ಚೇಂಜ್ ಆಗಿ ಡೆವಲಪ್ ಆಯಿತು. ಹಸುಗಳು, ಉಪ್ಪು, ಗೋಧಿ, ಈವನ್ ಶೆಲ್ಸ್ ಎಲ್ಲವೂ ಕೂಡ ಪ್ರಿಮಿಟಿವ್ ಮನಿ ಆಗಿತ್ತು. ಫಾರ್ ಎಕ್ಸಾಂಪಲ್, ಆಫ್ರಿಕಾದಲ್ಲಿ ಹಸುಗಳು, ಚೀನಾದಲ್ಲಿ ಟೀ ಸೊಪ್ಪು, ಇಂಡಿಯಾದಲ್ಲಿ ಕಾಳುಗಳು ಮತ್ತು ಶೆಲ್ಸ್, ಇವುಗಳು ಹಣದ ಆಲ್ಟರ್ನೇಟ್ ಆಗಿ ಬಳಕೆ ಆಗ್ತಿದ್ವು. ಆಮೇಲೆ ಬಂತು ಮೆಟಲ್ ಕಾಯಿನ್ಸ್. ಇದು ಹ್ಯೂಮನ್ ಹಿಸ್ಟ್ರಿಯ ದೊಡ್ಡ revolution. People realised metals are strong, portable, measurable and have value. So they started making coins out of gold, silver, copper. ಇದರಿಂದ ಎಕಾನಮಿ ಚೇಂಜ್ ಆಯಿತು. ಯಾಕಂದರೆ ನಾಣ್ಯಕ್ಕೆ ಒಂದು value fix ಆಗಿತ್ತು. ಉದಾಹರಣೆಗೆ ಒಂದು ಸಿಲ್ವರ್ ಕಾಯಿನ್ಗೆ 1 bag of rice. Trade easy ಆಯಿತು, ಟ್ರಾವೆಲ್ ಮಾಡೋದಕ್ಕೂ ಕೂಡ ತುಂಬಾ ಈಸಿ ಆಯಿತು. ಆದರೆ ಇನ್ನೊಂದು ಪ್ರಶ್ನೆ ಬಂತು, ಈ ಕಾಯಿನ್ನ ಯಾರು ಮೇಕಿಂಗ್ ಮಾಡಬೇಕು? ಯಾಕಂದರೆ ಯಾರು ಬೇಕಾದರೂ ಮಾಡ್ತಾ ಹೋದರೆ ಫೇಕ್ ಆಗ್ಬೋದು. ಆದ್ದರಿಂದ ರೂಲರ್ಸ್ ಅಥವಾ ಕಿಂಗ್ಡಮ್ಸ್ ಕಾಯಿನ್ ಮಿಂಟಿಂಗ್ ಶುರು ಮಾಡಿದ್ರು. ರಾಜರು ಅವ್ರ ಮುಖ ಅಥವಾ ರಾಜ್ಯದ ಸಿಂಬಲ್ ಹಾಕ್ತಿದ್ರು, ಅದು ಟ್ರಸ್ಟ್ ಸಿಂಬಲ್ ಆಗಿತ್ತು. ಈ ಕಾಯಿನ್ ಜೆನ್ಯೂನ್ ಇದೆ, ರಾಜ ಗ್ಯಾರಂಟಿ ಕೊಟ್ಟಿದ್ದಾನೆ ಅಂತ ಜನ ನಂಬೋದಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದರಿಂದ ಸ್ಟ್ಯಾಂಡರ್ಡೈಸೇಷನ್ ಆಫ್ ಮನಿ ಆರಂಭ ಆಯಿತು. ಇದು ಮಾಡರ್ನ್ ಬ್ಯಾಂಕಿಂಗ್ಗೆ ಫೌಂಡೇಶನ್.
ಹೋಗ್ತಾ ಹೋಗ್ತಾ ಈ ಮೆಟಲ್ ಕಾಯಿನ್ಸ್ನ ಕ್ಯಾರಿ ಮಾಡೋದು ಕಷ್ಟ ಆಗ್ತಿತ್ತು. ಈಗ ನಾವೇ ನೋಡಿ, ಕಾಯಿನ್ಸ್ಗಳನ್ನ ಇಟ್ಕೊಳ್ಳೋದು ಎಷ್ಟು ಕಷ್ಟ ಆಗುತ್ತೆ. ಈ ಕಾಯಿನ್ಸು ತುಂಬಾ ಹೆವಿ, ರಿಸ್ಕಿ ಮತ್ತು ಸ್ಟೋರೇಜ್ ಪ್ರಾಬ್ಲಮ್. ಆಮೇಲೆ 7th ಸೆಂಚುರಿನಲ್ಲಿ ಚೀನಾದ ಟ್ಯಾಂಗ್ ಡೈನಾಸ್ಟಿನಲ್ಲಿ ಒಂದು ಐಡಿಯಾ ಬಂತು, paper note ಇಶ್ಯೂ ಮಾಡೋಣ, ಅದ್ರ ವ್ಯಾಲ್ಯೂ ಕಾಯಿನ್ಗೆ ಸಮನಾಗಿರಲಿ ಅಂತ. ಅಲ್ಲಿ ಪೇಪರ್ ಮನಿ ಜನ್ಮ ತಾಳ್ತು. ಮತ್ತು ಮುಂದೆ ಅದೇ ಕಾನ್ಸೆಪ್ಟ್ ಇಂಡಿಯಾ ಕೂಡ ಸೇರ್ತು. ಬ್ರಿಟಿಷ್ ಕಾಲದಲ್ಲಿ ಮಾಡರ್ನ್ ಕರೆನ್ಸಿಯಾಗಿ ಎವಾಲ್ವ್ ಆಯಿತು. ಹಣ ಅಂದರೆ ಕೇವಲ ಪೇಪರ್ ಅಲ್ಲ, ಅದು ಮಾನವ ಬುದ್ಧಿಯ evolution. ಅಕ್ಕಿಯಿಂದ ಚಿನ್ನದವರೆಗೂ, ಚಿನ್ನದಿಂದ ಆ್ಯಪ್ವರೆಗೂ ಈ ಪ್ರಯಾಣದ ಹೆಸರು ಹಣದ ಹಾದಿ. ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ ರೂಪಾಯಿಯ ಕತೆ, from Sher Shah to RBI. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯಲ್ಲಿ ಸಿಗೋಣ.